ನಮಸ್ಕಾರ ವೀಕ್ಷಕರೇ, ಇತ್ತೀಚೆಗೆ ನೀವು ಈ ಫೋಟೋ ಅಂತೂ ನೋಡಿರ್ತೀರ. ಈ ಫೋಟೋದಲ್ಲಿ ಹೆಣವಾಗಿ ಬಿದ್ದಂಥ ವ್ಯಕ್ತಿಯ ಹೆಸರು ವಿನಯ್ ಅಂತ. ಇವರು ಇಂಡಿಯನ್ ನೇವಿಯ ಆಫೀಸರ್. ಈ ಫೋಟೋದಲ್ಲಿಯೇ ಕುಳಿತಂಥ ಮಹಿಳೆ ಇವರ ಹೆಂಡತಿ. ಇವರ ಮದುವೆಯಾಗಿ ಕೇವಲ 7 ದಿನವಾಗಿತ್ತು. ಇವರು ಈ ರೀತಿಯಲ್ಲಿ ಹೆಣವಾಗಿ ಬೀಳೋದಕ್ಕೆ ಕಾರಣ ಕೇವಲ ಇವರೊಬ್ಬರು ಹಿಂದೂ ಆಗಿದ್ದರಿಂದ. ಈ ವಿಡಿಯೋವನ್ನು ನೋಡಿ. ಈ ವಿಡಿಯೋದಲ್ಲಿ ಇವರ ಹೆಂಡತಿಯ ಆಕ್ರಂದನ ಮುಗಿಲು ಮುಟ್ಟಿದೆ.
ठीक है। एक इंसान आया, उसने उसको गोली मार दी। बोला कि ये शायद मुस्लिम नहीं है, उसने उसको गोली मार दी।
मैडम आप कोई टेंशन मत लें, हम साथ में हैं। अरे मैडम ये प्रेसिडेंट साथ आया है, आपको किसी चीज का डरने का नहीं, हम साथ।
ಇದೇ ಸಮಯದಲ್ಲಿ ಒಂದು 6 ವರ್ಷದ ಮಗು ತಾನು ಇಷ್ಟಪಟ್ಟ ಕುದುರೆಯ ಸವಾರಿಯ ಬಳಿಕ ಒಂದು ಫೋಟೋ ತೆಗೆದುಕೊಳ್ಳಲು ತನ್ನ ತಾಯಿಯ ಕೈಯನ್ನು ಹಿಡಿದುಕೊಳ್ಳುತ್ತದೆ. ಇದೇ ಹೊತ್ತಿಗೆ ಗಾಳಿಯ ವೇಗದಲ್ಲಿ ಬಂದ ಒಂದು ಗುಂಡು ಆ ಮಗುವಿಗೆ ತಾಕುತ್ತದೆ.
ओ इत्थै कोई दिसदा जहांगीर तुक यार, ब्याड़ियां पीछे जुलदे यार, तू मौत दी कसम इधर गई है।
ಈ ದೃಶ್ಯವೊಂದೇ ಸಾಕು ಏಪ್ರಿಲ್ 22, 2025ರ Pahalgamನ ದುರಂತವನ್ನು ಅರ್ಥ ಮಾಡಿಕೊಳ್ಳಲು. ನೂರಾರು ಕನಸುಗಳನ್ನು ಕಂಡಂತಹ ಯುವ ಜೋಡಿಗಳು ಮತ್ತು ಸಣ್ಣ ಸಣ್ಣ ಮಕ್ಕಳು ಆತಂಕಿಯರ ನರಸಂಹಾರಕ್ಕೆ ಬಲಿಯಾದರು. ನಿಜಕ್ಕೂ Pahalgamನಲ್ಲಿ ಆದದ್ದಾದರೂ ಏನು, ಇದರ ಪರಿಣಾಮ ಏನಾಯಿತು ಎಂದು ಈ ವಿಡಿಯೋದಲ್ಲಿ ನೋಡೋಣ.
या हमारा, हम मुस्लिम है यहाँ पर, यहाँ हिंदू राज नहीं चलेगा।
हमारे गांव में कोई मंदिर वंदिर नहीं है।
और अगर मान लीजिए कोई आपके गांव में कोई मंदिर बनाए तो फिर
हम उसको जलाएंगे और क्या करेंगे?
मंदिर को जलाएंगे
और क्या करेंगे?
ಏಪ್ರಿಲ್ 22, 2025 ಭಾರತದ ಸ್ವಿಟ್ಜರ್ಲ್ಯಾಂಡ್ ಎಂದೇ ಖ್ಯಾತವಾದಂಥ Pahalgamನ ಬೈಸರ್ನ ಕಣಿವೆಯಲ್ಲಿ ನೂರಾರು ಪ್ರವಾಸಿಗರು ಪ್ರಕೃತಿಯ ಸೌಂದರ್ಯದಲ್ಲಿ ಮುಳುಗಿದ್ದರು. ಆದರೆ ಇಲ್ಲಿರುವ ಶಾಂತಿಯುತ ವಾತಾವರಣವು ಹೆಚ್ಚು ಹೊತ್ತು ಇರಲಿಲ್ಲ. ನೋಡ್ತಾ ಇದ್ದಂತೆ 4-5 ಉಗ್ರರು AK-47 ರೈಫಲ್ಗಳಿಂದ ಸುಮಾರು 28 ಜನರನ್ನು ಹೊಡೆದುರುಳಿಸಿದರು. Pahalgam ಇದು ಜಮ್ಮು ಮತ್ತು ಕಾಶ್ಮೀರದ ಅನಂತ್ನಾಗ್ ಜಿಲ್ಲೆಯ ಒಂದು ಚಿಕ್ಕ ಗುಡ್ಡಗಾಡು ಪ್ರದೇಶ. ಇದರ ಹಸಿರು ಕಾಡುಗಳು, ನದಿ ಮತ್ತು ಇಲ್ಲಿರುವ ಎತ್ತರದ ಹಿಮಕಣಿವೆಗಳು ಎಲ್ಲ ಪ್ರವಾಸಿಗರನ್ನು ಆಕರ್ಷಿಸುತ್ತವೆ. ಕರ್ನಾಟಕ, ಕೇರಳ, ಮಹಾರಾಷ್ಟ್ರ ಮತ್ತು ಒಡಿಶಾದಂತೆ ಹಲವಾರು ಪ್ರದೇಶಗಳಿಂದ ಪ್ರತಿ ವರ್ಷ ಹೆಚ್ಚಿನ ಪ್ರಮಾಣದಲ್ಲಿ ಪ್ರವಾಸಿಗರು ಇಲ್ಲಿಗೆ ಬರುತ್ತಾರೆ. ಆಗಸ್ಟ್ನಲ್ಲಿ ಶುರುವಾಗುವ ಅಮರ್ನಾಥ್ ಯಾತ್ರೆ ಕೂಡ ಇಲ್ಲಿಂದಲೇ ಶುರುವಾಗುತ್ತೆ. ಕುದುರೆ ಸವಾರಿ, ಟ್ರೆಕ್ಕಿಂಗ್ ಮತ್ತು ಫೋಟೋಗ್ರಫಿ ಇವೆಲ್ಲವೂ ಈ ಪ್ರದೇಶದ ವೈಶಿಷ್ಟ್ಯತೆ. ಈ ಎಲ್ಲ ರೀತಿಯ ಸೌಂದರ್ಯದ ಹಿಂದೆ ಒಂದು ನಿಗೂಢ ರೀತಿಯ ಸತ್ಯ ಕೂಡ ಅಡಗಿದೆ. ಕಾಶ್ಮೀರದ ಈ ಭಾಗವು ದಶಕಗಳಿಂದ ಭಯೋತ್ಪಾದನೆಯ ನೆರಳಲ್ಲಿ ಬದುಕುತ್ತಿದೆ. ರಾಜಕೀಯ ಒತ್ತಡಗಳು, ಗಡಿಯಾಚೆಗಿನ ಉಗ್ರರಾತಂಕ ಇವೆಲ್ಲವೂ ಇಲ್ಲಿನ ಶಾಂತಿಯನ್ನು ಕಸಿದುಕೊಂಡಿವೆ. ಆದರೂ ಕೂಡ ದೇಶಾದ್ಯಂತ ಎಲ್ಲ ಪ್ರವಾಸಿಗರು ಈ ಸೌಂದರ್ಯಕ್ಕೆ ಮರುಳಾಗುತ್ತಲೇ ಇದ್ದಾರೆ. ಏಪ್ರಿಲ್ 22, 2025 ಈ ದಿನದಂದು ಪ್ರತಿದಿನದಂತೆ ನೂರಾರು ಪ್ರವಾಸಿಗರು ಈ Pahalgamನಲ್ಲಿ ಪ್ರಕೃತಿಯ ಸೌಂದರ್ಯ ನೋಡಲು ಮತ್ತು ತಮ್ಮ ಹಾಲಿಡೇಸ್ಗಳನ್ನು ಎಂಜಾಯ್ ಮಾಡಲು ಬಂದಿದ್ದರು.
ಮಧ್ಯಾಹ್ನ 3 ಗಂಟೆ. ಬೈಸರ್ನ ಕಣಿವೆಯಲ್ಲಿ ಪ್ರವಾಸಿಗರು ತಮ್ಮ ಕುಟುಂಬದೊಂದಿಗೆ ಫೋಟೋಗಳನ್ನು ತೆಗೆದುಕೊಳ್ಳುವುದು ಮತ್ತು ಕುದುರೆ ಸವಾರಿ ಮಾಡುತ್ತಿದ್ದರು. ಬೆಂಗಳೂರಿನ ಈ ಜೋಡಿ ಇವರಲ್ಲಿಯೇ ಒಬ್ಬರು. ಇವರು ತಮ್ಮ ಮ್ಯಾರೇಜ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡಲು ಕಾಶ್ಮೀರಕ್ಕೆ ಬಂದಿದ್ದರು. ಆದರೆ ಅವರಿಗೂ ಕೂಡ ಗೊತ್ತಿರಲಿಲ್ಲ ಇದು ಅವರ ಕೊನೆಯ ಆನಿವರ್ಸರಿ ಆಗಲಿದೆ ಎಂದು. ಮಧ್ಯಾಹ್ನ 3 ಗಂಟೆ. ಇದ್ದಕ್ಕಿದ್ದಂತೆ 4ರಿಂದ 5 ಭಯೋತ್ಪಾದಕರು ಕಾಡಿನಿಂದ ಹೊರಬಂದರು. ಅವರು ಮೊದಲು ತಮ್ಮನ್ನು ತಾವು ಸಾಮಾನ್ಯ ಸೈನಿಕರಂತೆ ಎಲ್ಲರ ಹತ್ತಿರ ಐಡಿ ಪ್ರೂಫ್ ತೆಗೆದುಕೊಂಡು ಅವರ ಹೆಸರುಗಳನ್ನು ಕೇಳಿದರು. ನಂತರ ಯಾರ್ಯಾರು ಹಿಂದೂಗಳೆಂದು ಗೊತ್ತಾಯ್ತೋ ಅವರೆಲ್ಲರನ್ನೂ ನಿರ್ಮಮತೆಯಿಂದ ಕೊಂದು ಹಾಕಿದರು. ಯಾರ ಮೇಲೆ ಅವರು ಹಿಂದೂಗಳು ಇದ್ದಾರೋ ಇಲ್ಲವೆಂಬ ಶಂಕೆ ಇತ್ತೋ ಅವರೆಲ್ಲರನ್ನೂ ಮುಸ್ಲಿಮರ ಕಲ್ಮ ಓದಲು ಹೇಳಿದರು ಮತ್ತು ಅವರ ಟ್ರೌಸರ್ ಅನ್ನು ತೆಗೆದು ಅವರು ಹಿಂದೂಗಳೇ ಎಂದು ಕನ್ಫರ್ಮ್ ಮಾಡಿ ಅವರನ್ನು ಕೊಂದು ಹಾಕಿದರು. ತೀವ್ರವಾದ ಗುಂಡಿನ ಶಬ್ದಕ್ಕೆ ಎಲ್ಲಾ ಪ್ರವಾಸಿಗರು ಓಡಲಾರಂಭಿಸಿದರು. ಆದರೆ ಬೆಟ್ಟಗಾಡು ಪ್ರದೇಶವಿರುವುದರಿಂದ ಬಹಳಷ್ಟು ಜನರಿಗೆ ತಪ್ಪಿಸಿಕೊಳ್ಳಲಾಗಲಿಲ್ಲ. ನೀವು ಈ ವಿಡಿಯೋವನ್ನು ನೋಡಿ, ಅಲ್ಲಿ ಯಾವ ರೀತಿಯ ಭಯದ ವಾತಾವರಣವಿತ್ತೆಂದು ಅರ್ಥವಾಗುತ್ತದೆ.
मामू के पास लेके जाएंगे। जहांगीर तो यार ब्याड़ियां पीछे जुलदे यार तू मां मौत दी कसम इधर ही है।
ಕೆಲವು ಗಂಟೆಗಳಷ್ಟೇ ಹಿಂದೆ ಅಲ್ಲಿನ ಸ್ಥಳದ ಬಗ್ಗೆ ರಿವ್ಯೂ ಕೊಡುತ್ತಿರುವ ಕರ್ನಾಟಕದ ಈ ಪ್ರವಾಸಿಗರು ಈಗ ಹೆಣವಾಗಿ ಬಿದ್ದಿದ್ದಾರೆ. ಇಲ್ಲಿ ನಡೆದಂತ ಭೀಕರ ಉಗ್ರ ದಾಳಿಗೆ ಕರ್ನಾಟಕದ ಮಂಜುನಾಥರಾವ್, ಕೇರಳದ ರಾಮಚಂದ್ರನ್ ಮತ್ತು ಹರಿಯಾಣದ ನೌಕಾಪಡೆಯ ಅಧಿಕಾರಿ ವಿನಯ್ ಸೇರಿದಂತೆ ಸುಮಾರು 28 ಪ್ರವಾಸಿಗರು ಮರಣ ಹೊಂದಿದ್ದಾರೆ. ಈ ಅಟ್ಯಾಕ್ನ ನ್ಯೂಸ್ ಗೊತ್ತಾದಂತೆ ಭಾರತೀಯ ಸೇನೆ ಮತ್ತು ಸ್ಥಳೀಯ ಪೊಲೀಸರು ಕೂಡಲೇ ಕಾರ್ಯಾಚರಣೆ ಆರಂಭಿಸಿದರು. ರಾಜಕೀಯವಾಗಿಯೂ ಇದೊಂದು ದೊಡ್ಡ ಅಪಘಾತವಾಗಿದೆ. ಈಗ ನರೇಂದ್ರ ಮೋದಿ ಮತ್ತು ಗೃಹ ಮಂತ್ರಿ ಅಮಿತ್ ಶಾ ಅವರು ಕೂಡ ಕಾಶ್ಮೀರಕ್ಕೆ ತೆರಳಿ ಹಲವು ರೀತಿಯ ಗಂಭೀರವಾದಂತಹ ಮೀಟಿಂಗ್ಗಳನ್ನು ನಡೆಸುತ್ತಿದ್ದಾರೆ. ಈ ದಾಳಿಯ ತನಿಖೆಗಾಗಿ ANI ಕೂಡ ಪಹಲ್ಗಾಮ್ಗೆ ಆಗಮಿಸಿದೆ. ಈ ದಾಳಿಯ ಜವಾಬ್ದಾರಿಯನ್ನು TRF, the resistance front ಎಂಬ ಒಂದು ಭಯೋತ್ಪಾದಕ ಸಂಘಟನೆ ತೆಗೆದುಕೊಂಡಿದೆ. ಈ TRF ಕೂಡ ಲಷ್ಕರ್ ಎ ತಾಯ್ಬಾ ಎಂಬ ಆತಂಕಿ ಗುಂಪಿನ ಒಂದು ಭಾಗ. ಇದನ್ನು 2019ರಲ್ಲಿ ರಚಿಸಲಾಗಿತ್ತು. ಸಾಜದ್ ಗುಲ್ ಎಂಬ ಈತ ಈ ಗ್ರೂಪ್ನ ಒಂದು ದೊಡ್ಡ ಮಾಸ್ಟರ್ ಮೈಂಡ್. ಈ ಗುಂಪನ್ನು ಪಾಕಿಸ್ತಾನದಿಂದ ಆಪರೇಟ್ ಮಾಡಲಾಗುತ್ತಿದೆ. ಈ ಗ್ರೂಪ್ಗೆ ಐಸಿಸ್ ಮತ್ತು ಪಾಕಿಸ್ತಾನದಿಂದ ಫಂಡಿಂಗ್ ನೀಡಲಾಗುತ್ತಿದೆ. ಇದರಿಂದಾಗಿ ಇದು ಇಂದಿನ ದಿನಗಳಲ್ಲಿ ಜಮ್ಮು ಕಾಶ್ಮೀರದಲ್ಲಿ ತುಂಬ ಆಕ್ಟಿವ್ ಆಗಿದೆ. I hope ಈ ವಿಡಿಯೋ ನಿಮಗೆ ಇಷ್ಟವಾಗಿರಬಹುದು. ಇಷ್ಟವಾದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.